ಹಲೋ ಸ್ನೇಹಿತರೆ, Sri Ranga T ವಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಕಾರ್ಲಾ ಗುಹಾ ಸಂಕೀರ್ಣ ಮಹಾರಾಷ್ಟ್ರ ಇದರ ಬಗ್ಗೆ ತಿಳಿದುಕೊಳ್ಳುತ್ತಾ ಇದ್ದೇವೆ. ಅದ್ಭುತ ಅತ್ಯಾಕರ್ಷಕ ಅತಿ ಪ್ರಾಚೀನ ಗುಹಾಲಯಗಳಲ್ಲಿ ಕಾರ್ಲಾ ಗುಹಾ ಸಂಕೀರ್ಣ ಮಹಾರಾಷ್ಟ್ರ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಪಶ್ಚಿಮ ಘಟ್ಟ ಸಹ್ಯಾದ್ರಿ ಶ್ರೇಣಿಗಳ ನಡುವೆ ಒಂದು ಪ್ರಾಚೀನ ವಾಣಿಜ್ಯ ರಸ್ತೆಯಲ್ಲಿ ನಿರ್ಮಾಣವಾಗಿದ್ದ ಗುಹಾಲಯ ಸಂಕೀರ್ಣ ಕಾರ್ಲಾ. ಕ್ರಿಸ್ತಶಕ ಸಾರಿ ಕ್ರಿಸ್ತಪೂರ್ವ ಎರಡನೇ ಶತಮಾನದ ಸುಮಾರಿಗೆ ನಿರ್ಮಾಣವಾಗಿದ್ದ ಬೃಹತ್ ಚೈತ್ಯಾಲಯ ಎಂಬ ಕಾರಣಕ್ಕಾಗಿ ಇದೊಂದು ಪ್ರಸಿದ್ಧ ಪ್ರವಾಸಿ ಆಕರ್ಷಣೆಯಾಗಿದೆ. ಬೃಹತ್ ಕಲ್ಲು ಬಂಡೆಯನ್ನು ಕೊರೆದು ನಿರ್ಮಿಸಲಾಗಿದ್ದ ಕಾರ್ಲಾದ ಚೈತ್ಯಾಲಯಕ್ಕೆ ಬೌದ್ಧ ಗುಹಾಲಯ ಪರಿಪೂರ್ಣ ಮಾದರಿ ಎಂಬ ಖ್ಯಾತಿಯಿದೆ. ನೂರ ನಲವತ್ತ ಎಂಟು ಅಡಿ ಉದ್ದ, ನಲವತ್ತು ಆರು ಅಡಿಗಳಷ್ಟು ಎತ್ತರದ ಇದು ದಕ್ಷಿಣ ಏಷ್ಯಾದಲ್ಲಿ ಅತಿ ದೊಡ್ಡ ಚೈತ್ಯಾಲಯ. ಗುಹೆಯೊಳಗೆ ಕೊರೆದು ನಿರ್ಮಿಸಿದ ಭವ್ಯ ಸಭಾಗೃಹ, ಇಪ್ಪತ್ತು ಅಡಿ ಎತ್ತರದ ಸಾಲು ಕಂಬಗಳು, ಮೇಲಿನ ಅಂತಸ್ತುಗಳು ಮತ್ತು ಎತ್ತರದ ವೇದಿಕೆಗಳ ಈ ರಚನೆ ವೀಕ್ಷಕರನ್ನು ದಂಗುಬಡಿಸುತ್ತದೆ. ಸುಂದರ ಶಿಲ್ಪಗಳು ಮತ್ತು ನಾಜೂಕಿನ ಕುಸುರಿ ಕೆಲಸ, ಬೃಹತ್ ಗಾತ್ರದ ಕಾರಣದಿಂದ ಕಾರ್ಲಾ ಒಂದು ಐತಿಹಾಸಿಕ ಮಹತ್ವದ ಗುಹಾಲಯವಾಗಿದೆ. ಕಾರ್ಲಾ ಗುಹೆಗಳು ಇಂದು ಭಾರತೀಯ ಪುರಾತತ್ವ ಇಲಾಖೆಯ ರಕ್ಷಣೆಯಲ್ಲಿವೆ. ಬೆಟ್ಟದ ತಳದಿಂದ ಸುಮಾರು ಮುನ್ನೂರ ಐವತ್ತು ಮೆಟ್ಟಿಲುಗಳನ್ನು ಹತ್ತಿ ಗುಹಾಲಯ ತಲುಪಬಹುದು.
ಕಾರ್ಲಾ ಗುಹಾ ಸಂಕೀರ್ಣ ಇರುವುದು ಮಹಾರಾಷ್ಟ್ರದ ಲೋನಾವಳ ನಗರದ ಸಮೀಪದಲ್ಲಿ. ಕಾರ್ಲಾ ಗುಹಾ ಸಂಕೀರ್ಣದ ಸಮೀಪದಲ್ಲೇ ಬಾಜಾ ಮತ್ತು ಬೇಡ್ಸೆ ಎಂಬ ಸುಪ್ರಸಿದ್ಧ ಗುಹಾ ಸಂಕೀರ್ಣಗಳಿವೆ. ಪುಣೆಯಿಂದ ಕಾರ್ಲಾ ಗುಹೆಗೆ ಅರವತ್ತು ಕಿಲೋಮೀಟರ್ ದೂರ. ಲೋನಾವಳ ಪಟ್ಟಣದಿಂದ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿರುವ ಕಾರ್ಲಾ ಗುಹೆಗಳಿಗೆ ಬಸ್ಸು ಹಿಡಿಯಬಹುದು. ಬಾಜಾ ಗುಹೆಗಳು ಕಾರ್ಲಾದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿವೆ. ಇಲ್ಲಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿ ಬೇಡ್ಸೆ ಗುಹಾ ಸಂಕೀರ್ಣ ಇದೆ. ಧನ್ಯವಾದಗಳು ಸ್ನೇಹಿತರೆ. ಈ ದಿನ ನಾವು ಅತ್ಯಂತ ಅದ್ಭುತ ವಿಶಿಷ್ಟ ಗುಹಾ ಸಂಕೀರ್ಣಗಳಲ್ಲಿ ಒಂದಾದ ಕಾರ್ಲಾ ಗುಹಾ ಸಂಕೀರ್ಣ ಮಹಾರಾಷ್ಟ್ರ ಇದರ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಸ್ನೇಹಿತರೆ, ನಮ್ಮ ಶ್ರೀರಂಗ ಟಿ ವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.